ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಮಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ಚರಣೋಕ್ತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಯುಗಾದಿಯ ಪರ್ವಕಾಲದಲ್ಲಿ ನಾವೆಲ್ಲ ಇದ್ದೀವಿ. ತತ್ವಜ್ಞಾನ ತರಂಗಿಣಿ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಭಗವಂತ ಎಲ್ಲರಿಗೂ ವಿಶೇಷವಾಗಿ ಆಯುಷ್ಯ, ಆರೋಗ್ಯ, ಸಂತಾನ, ಸಂಪತ್ತು ಎಲ್ಲವನ್ನ ಕೊಟ್ಟು ಅನುಗ್ರಹವನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಇವತ್ತು ಯುಗಾದಿ ಹಬ್ಬದ ಆಚರಣೆಯ ಬಗ್ಗೆ ಒಂದೆರಡು ವಿಷಯಗಳನ್ನ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಯುಗಾದಿಗೆ ಹೋಗೋಕ್ಕಿಂತ ಮುಂಚೆ ಪುರಂದರದಾಸರ ಒಂದು ಪದ್ಯ ನಮಗೆ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಭಗವಂತ ನಮಗೆ ಕೊಟ್ಟಿರುವಂತಹ ಆಯುಷ್ಯ ಅಂತ ನಾವೇನ್ ಹೇಳ್ತೀವಲ್ಲ, ಅದು ಅತೀ ಬೆಲೆ ಬಾಳುವಂಥದ್ದು. ಅದಕ್ಕೆ ನಾಳೆ ಮಾಡ್ತೀನಿ, ಮುಂದಿನ ವರ್ಷ ಮಾಡ್ತೀನಿ ಅಂತ ಅನ್ನೋ ಹಾಗಿಲ್ಲ. ಪುರಂದರದಾಸರು ನಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರವೇ ಶುಭವಾರ, ಇಂದಿನ ತಾರೆಯೇ ಶುಭ ತಾರೆ, ಇಂದಿನ ಯೋಗವೇ ಶುಭಯೋಗ, ಇಂದಿನ ಕರಣವೇ ಶುಭಕರಣ, ಇಂದು ಪುರಂದರ ವಿಠಲರಾಯನ ಸಂದರ್ಶನ ಮಾಡೋದಿದೆ ಅಲ್ಲ, ಅದೇ ನಿಜವಾದ ಸಾರ್ಥಕತೆ ಅದು ಜೀವನದ್ದು ಅಂತ ಹೇಳ್ತಾರೆ. ನಮ್ಮ ಆಯುಷ್ಯದ ಒಂದು ಪರಿಮಾಣ ಹೇಗೆ ಹೇಗೆ ತಿಳ್ಕೊಳ್ಳಬೇಕು ಆಯುಷ್ಯವನ್ನ ಅಂತ ಕೇಳಿದ್ರೆ, ಹರಿಕಥಾಮೃತ ಸಾರದ ಕಲ್ಪಸಾರದ ಸಾಧನ ಸಂಧಿಯಲ್ಲಿ ಸೂಕ್ಷ್ಮವಾಗಿ ಮತ್ತು ವಿಸ್ತಾರವಾಗಿ ತಿಳಿಸ್ತಾರೆ. ಜಗನ್ನಾಥದಾಸರು ಕಾಲದ ವಿಭಾಗವನ್ನು ಮಾಡ್ತಾರೆ. ಇದೆಲ್ಲ ನಮಗೆ ತಿಳ್ಕೊಂಡ್ರೆ ನಾವು ಯುಗಾದಿ ಹಬ್ಬದ ಆಚರಣೆಯನ್ನು ಮಾಡಿದ್ದಕ್ಕೆ ಸಾರ್ಥಕ. ಹೇಗೆ ತಿಳ್ಕೊಳ್ಳೋದು ಅಂತ ಕೇಳಿದ್ರೆ, ಅದಕ್ಕೊಂದು ಪ್ರಮಾಣವನ್ನ ಹೇಳಿದ್ರು. ಪದ್ಯದಲ್ಲಿ ಹೇಳ್ತಾರೆ ಹೇಗೆ ತಿಳ್ಕೊಳ್ಳೋದು. 8 ನಿಮಿಷ ಅಂತ ಲೆಕ್ಕ ಹಾಕಿದ್ರೆ ಅದು ಒಂದು ಮಾತ್ರ ಅಂತ ಕರೀತಾರೆ. 2 ಮಾತ್ರ ಅಂದ್ರೆ ಒಂದು ಗುರು, 10 ಗುರು ಅಂದ್ರೆ ಒಂದು ಪ್ರಾಣ, 6 ಪ್ರಾಣ ಅಂದ್ರೆ ಒಂದು ಫಳ, 60 ಫಳ ಅಂದ್ರೆ ಒಂದು ಘಟಿಕ, 60 ಘಳಿಗೆ ಅಂದ್ರೆ ಒಂದು ದಿವಸ. ಈ ರೀತಿಯಾಗಿ ಅರ್ಥವನ್ನು ಮಾಡಿಕೊಳ್ಳಬಹುದು ಅಂತ ಹೇಳ್ತಾರೆ. ಇನ್ನೂ ಸುಲಭವಾಗಿ ಹೇಳಬೇಕು, ಸಾಮಾನ್ಯರ ಮಟ್ಟಿಗೆ ಅರ್ಥ ಆಗುವಾಗ ಹೇಳಬೇಕು ಅಂತಂದ್ರೆ 60 ನಿಮಿಷ 1 ಗಂಟೆ ಅಂತ ಲೆಕ್ಕ ಹಾಕೊಂಡ್ರೆ 2.5 ಘಳಿಗೆ ಅಂತ ಹೇಳ್ತಾರೆ. 60 ಘಳಿಗೆ ಅಂದ್ರೆ ಒಂದು ದಿನ, 24 ಗಂಟೆ ಅಂತ ಕರೀತಾರೆ. 15 ದಿನ ಒಂದು ಪಕ್ಷ ಅಂತ ಕರೀತಾರೆ, ಶುಕ್ಲ ಪಕ್ಷ ಕೃಷ್ಣ ಪಕ್ಷ. ಆಮೇಲೆ 2 ಪಕ್ಷ ಸೇರಿದ್ರೆ ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಒಂದು ಮಾಸ ಅಂತ ಕರೀತಾರೆ. 12 ಮಾಸಗಳು ಸೇರಿದ್ರೆ ಒಂದು ವರ್ಷ ಅಂತ ಕರೀತಾರೆ. 350 ವರ್ಷ ಒಂದು ದಿವ್ಯ ವರ್ಷ. ಬಹಳ ವಿಸ್ತಾರವಾಗಿದೆ, ಸಾಮಾನ್ಯ ನಮ್ಮೆಲ್ಲರಿಗೂ ಅರ್ಥ ಆಗಲಿ ಅನ್ನೋ ದೃಷ್ಟಿಗೆ ಒಂದೆರಡು ವಿಷಯವನ್ನು ಹೇಳ್ತಾ ಇದ್ದೇನೆ. ಈ ರೀತಿಯಾಗಿ ಕಾಲದ ಒಂದು ಪರಿಮಾಣವನ್ನು ತಿಳಿಸ್ತಾರೆ. ಹಾಗಾದ್ರೆ ಈ ಕಾಲವನ್ನ ತಿಳಿಯೋದು ಹೇಗೆ? 4 ಯುಗಗಳಿದ್ದಾವೆ, ಆ 4 ಯುಗವನ್ನ ಅಳಿಯೋದು ಹೇಗೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ವಿಜಯದಾಸರು ತಮ್ಮ ಸುಳಾದಿಯಲ್ಲಿ ತಿಳಿಸ್ತಾರೆ, ಯುಗಗಳ ಒಂದು ಪರಿಮಾಣವನ್ನ ತಿಳಿಯೋದು ಹೇಗೆ. ಇವತ್ ನಾನೇನ್ ಹೇಳ್ತಾ ಇದ್ದೇನೋ ಇದೆಲ್ಲವನ್ನ ಪಂಚಾಂಗದಲ್ಲೂ ಕೊಟ್ಟಿದ್ದಾರೆ, ಅದನ್ನ ನಾನು ಪದ್ಯ ರೂಪದಲ್ಲಿ ತಿಳಿಸ್ತಾ ಇದ್ದೇನೆ, ಎಲ್ರಿಗೂ ಅರ್ಥ ಆಗ್ಲಿ ಅಂತ ಹೇಳಿ. ಮೂರೊಂದು ಯುಗ ಗುಂಟು ಮನುಜ ಮಾನದಲ್ಲಿ ಸಾರುವೆ ವರುಷಂಗಳ ವಿವರವಾಗಿ ಆರಂಭ ಯುಗಕ್ಕೆ 17 ಲಕ್ಷ ಈರೈದು 10 8 ಸಾವಿರವೆನ್ನಿ. ವಿಜಯದಾಸರು ಬಹಳ ಸುಂದರವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಯುಗಗಳ ಪರಿಮಾಣವನ್ನ ಹೇಗೆ ಅಳಿಯಬೇಕು ಅನ್ನೋದನ್ನ. ಶಾಸ್ತ್ರದಲ್ಲಿ ಹೇಳಿದ್ದನ್ನೇ ಅಚ್ಚ ಕನ್ನಡದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಮೊದಲನೇ ಯುಗ ನಮ್ಮೆಲ್ಲರಿಗೆ ತಿಳಿದಿರೋ ಹಾಗೆ ಮೊದಲನೇ ಯುಗ ಕೃತಯುಗದ ಪರಿಮಾಣವನ್ನ ಹೇಳಿದ್ರು, 17,28,000. ಚಾರು ದ್ವಿತೀಯ ಯುಗಕ್ಕೆ ಅಂದ್ರೆ ಎರಡನೇ ಯುಗ ಕೃತಯುಗ, ಆಮೇಲೆ ತ್ರೇತಾಯುಗ, ಅದರದ್ದೆಷ್ಟು ಅಂತ ಕೇಳಿದ್ರೆ ಚಾರು ದ್ವಿತೀಯ ಯುಗಕ್ಕೆ ಲಕ್ಷದ್ವಾದಶ 96,000 ವಯ್ಯ, 12,96,000. ಆಮೇಲೆ ಮೂರನೇ ಯುಗಕ್ಕೆ ತ್ರೇತಾಯುಗ, ಮೂರನೇ ಯುಗಕ್ಕೆ 8 ಲಕ್ಷ ಮ್ಯಾಲೆ 60,000 ವರ್ಷಗಳು, ಅಂದ್ರೆ 8,64,000 ವರ್ಷಗಳಿದ್ದಾವಂತೆ. ಈ ರೀತಿ ಗ್ರಹಿಸು, ಈ ರೀತಿ ತಿಳ್ಕೋ. ನಾಲ್ಕನೇ ಯುಗಕ್ಕೆ ವಿಚಾರ 4 ಲಕ್ಷ ತ್ರಿಂಶದ್ದತಿ ದ್ವಯ ಸಹಸ್ರ, ಅಂದ್ರೆ 4,32,000 ವರ್ಷ ಅಂದ್ರೆ ಕಲಿಯುಗದ ಪರಿಮಾಣವನ್ನ ಹೇಳಿದ್ರು. ಹಾರೈಸು ಎಲ್ಲ ಕೂಡಿ ಗುಣಿಸೆ ವಿಸ್ತಾರವಾಗಿದೆ 4 10 3 ಲಕ್ಷ ದಶಸಾಹ ಸಾವಿರವು. ಅಂದ್ರೆ ಇಷ್ಟನ್ನೂ ಕೂಡಿದ್ರೆ 43,26,000 ಆಗತ್ತಂತೆ. ಬ್ಯಾರೆ ಬ್ಯಾರೆ ಯುಗದ ಪೆಸರುಂಗಳ, ನಾನೀಗ ಬಾಯಿ ಬಿಟ್ಟು ಹೇಳಿಬಿಟ್ಟೆ ಮುಂಚೆನೆ, ಅದನ್ನ ವಿಜಯದಾಸರು ಹೇಳ್ತಾರೆ. ಬ್ಯಾರೆ ಬ್ಯಾರೆ ಬೇರೆ ಬೇರೆ ಯುಗಗಳಿಗೆ ಒಂದೊಂದು ಹೆಸರನ್ನು ಕೊಟ್ಟಿದ್ದಾರಂತೆ. ಶೃಂಗಾರದಲ್ಲಿ ಏನೇನ್ ಹೆಸರು ಕೊಟ್ಟಿದ್ದಾರೆ ಕೇಳಿ ಹೇಳ್ತಾ ಇದ್ದಾರೆ ವಿಜಯದಾಸರು. ಕೃತ, ತ್ರೇತ, ದ್ವಾಪರ, ಕಲಿ ಸಾರ ಹೃದಯ ರೊಲಿದು ಸಂತತ ಕರುಣದಲ್ಲಿ 4 ಯುಗಗಳ ಹೆಸರನ್ನು ಹೇಳ್ತಾರೆ ವಿಜಯದಾಸರು. ಶ್ರೀರಮಣ ನಮ್ಮ ವಿಜಯ ವಿಠಲ ರೇಯ ಮೂರೊಂದು ವತ್ಸರಗಳ ನಾಮಕ ಕಾಣು. ಎಲ್ಲ ಯುಗಗಳಲ್ಲಿ ನಿಂತು ಅನುಗ್ರಹ ಮಾಡುವಂತಹ ದೇವತೆ ಅದು ಭಗವಂತ. ಈ ರೀತಿಯಾಗಿ ತಿಳಿದಾಗ ಮಾತ್ರ ಪೂರ್ಣವಾದ ಯುಗಾದಿಯ ಆಚರಣೆ ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದು. ಇನ್ನೂ ಒಂದು ಮಾತು ಹೇಳ್ತಾರೆ. ಈ ನಮ್ಮ ಯುಗ ಅಂತ ಏನ್ ಕರಿತೀವಲ್ಲ, ಆ ಯುಗಗಳ ಪರಿಮಾಣವನ್ನ ಬಹಳ ವಿಸ್ತಾರವಾಗಿರುವಂಥದ್ದು. ಆ ವಿಸ್ತಾರದಲ್ಲಿ ಇನ್ನೂ ಒಂದು ಮಾತು ಹೇಳ್ತಾರೆ. ಸಾಮಾನ್ಯವಾಗಿ ಮಾತಾಡ್ತಿರ್ತಾರೆ, ಎಷ್ಟೋ ಜನಕ್ಕೆ ಇದರ ಅರ್ಥ ಗೊತ್ತಿರೋದಿಲ್ಲ. ಭಗವಂತನಿಗೆ ಬಹಳಷ್ಟು ನಾಮಗಳಿಂದ ಕರೀತಾರೆ. ಎಲ್ಲಾ ನಾಮಗಳು ಭಗವಂತಂದೇ. ಅದರಲ್ಲಿ ಸಂವತ್ಸರ, ಪರಿವತ್ಸರ, ಇಡಾವತ್ಸರ ಏವಚ ಅನುವತ್ಸರೋ ವತ್ಸರಶ್ಚ ವಿಧುರೈವಂ ಪ್ರಭಾಷ್ಯತೆ, ಭಾಗವತದಲ್ಲಿ ಬಂದಿರುವಂತಹ ಶ್ಲೋಕ. ಭಗವಂತನಿಗೆ ಕಾಲ ನಿಯಾಮಕನಾಗಿ ಅವನಿಗೆ ಬೇರೆ ಬೇರೆ ಕಾಲಗಳಲ್ಲಿ ಬೇರೆ ಬೇರೆ ಹೆಸರಿಂದ ಕರೀತಾರಂತೆ. ಯುಗಾದಿಯ ಆಚರಣೆ ಇದು ನಿಜವಾದ ಆಚರಣೆ. ಕಾಲಮಾನದ ಕಾಲ ನಿಯಾಮಕನಾಗಿರುವಂತಹ ಭಗವಂತನನ್ನ ತಿಳಿಯುವಂಥದ್ದು ಅದು ನಿಜವಾದ ಯುಗಾದಿ. ವಿದುರನಿಗೆ ಭಗವಂತನ ನಾಮಗಳನ್ನ ತಿಳಿಸ್ತಾ ಇದ್ದಾರೆ. ಬಹಳ ಸುಂದರವಾಗಿ ಭಾಗವತದಲ್ಲಿ ಬಂದಿರುವಂಥದ್ದು. ಸಂವತ್ಸರ, ಪರಿವತ್ಸರ, ಇಡಾವತ್ಸರ, ಅನುವತ್ಸರ, ವತ್ಸರ. ಅಲ್ಲ, ಹಂಗಂದ್ರೇನು ಅಂತ ಅದನ್ನು ಹೇಳಿಬಿಡ್ರಿ, ಗೊತ್ತಾಗ್ಬೇಕಲ್ಲ. 5 ಹೆಸರು ಹೇಳ್ತಾ ಇದ್ದೀರಿ, 5 ವರ್ಷಗಳನ್ನ ನಾವು ಇಲ್ಲಿ ಕಾಣ್ತಾ ಇದ್ದೀವಿ. ಮಧ್ವಾಚಾರ್ಯರು ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಬ್ರಹ್ಮತರ್ಕ ಅನ್ನುವಂತಹ ಗ್ರಂಥವನ್ನ ಪ್ರಮಾಣವನ್ನಾಗಿ ಕೊಟ್ಟು ಇದರ ವಿವರಣೆಯನ್ನ ಕೊಡ್ತಾರೆ. ಐದೇನಿದು, ಅದನ್ನ ಅಳೆಯೋದು ಹೇಗೆ, ತಿಳಿದುಕೊಳ್ಳೋದು ಹೇಗೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಮೊದಲು ಶ್ಲೋಕ ಓದ್ಬಿಡ್ತೇನೆ. ಇಡಾವತ್ಸರ ನಾಮೋಸು ನಕ್ಷತ್ರ ದ್ವಾದಶೇ ಸ್ಥಿತಃ ತಿಥೀನಾಂ ದ್ವಾದಶಾವರ್ತೆ ಯೋ ಹರಿಸ್ಸೋ ಅನುವತ್ಸರಃ. ವತ್ಸರೋ ಯ ಅಂದ್ರೆ ಒಂದೊಂದು ಶಬ್ದಗಳಿಗೆ ಅರ್ಥವನ್ನ ಹೇಳಿದ್ರು. ಹೇಗೆ ತಿಳಿಯೋದು ಹೇಗೆ ಇದನ್ನ ಅಂತ ಕೇಳಿದ್ರೆ, ನಮಗೆ ನಕ್ಷತ್ರಗಳು ಗೊತ್ತು, 27 ನಕ್ಷತ್ರಗಳಿದ್ದಾವೆ. ಅಶ್ವಿನಿ, ಭರಣಿ ಅನ್ನುವಂತಹ ನಕ್ಷತ್ರಗಳು. ಈ ನಕ್ಷತ್ರಗಳು 12 ಬಾರಿ ಆವರ್ತನೆಯಾದಾಗ ಉಂಟಾಗುವಂತಹ ಸಮಯ ಇದೆ ಅಲ್ಲ, ಕಾಲ, ಅದಕ್ಕೆ ಇಡಾವತ್ಸರ ಅನ್ನುವಂತಹ ಹರಿಯ ರೂಪ ನಿಯಾಮಕವಾಗಿರುವಂಥದ್ದು. ಬಹಳ ಗಮನ ಕೊಟ್ಟು ಕೇಳಿದಾಗ ಮಾತ್ರ ವಿಷಯ ನಮ್ಮ ಮನಸ್ಸಿನಲ್ಲಿ ಇಳಿಯುವಂಥದ್ದು. ಅಶ್ವಿನಿ, ಭರಣಿ ಅನ್ನುವಂತಹ ನಕ್ಷತ್ರಗಳೇನಿದ್ದಾವಲ್ಲ, ಅವು 12 ಬಾರಿ ಆವರ್ತನೆಯಾದಾಗ ಉಂಟಾಗುವಂತಹ ಕಾಲವನ್ನ ಇಡಾವತ್ಸರ ಅಂತ ಕರೀತಾರೆ. ಅಲ್ಲಿ ಇಡಾವತ್ಸರ ಅನ್ನುವಂತಹ ಭಗವಂತನ ರೂಪ ಇದೆ, ಅದು ನಿಯಾಮಕವಾಗಿರುವಂಥದ್ದು. ಇನ್ನು ತಿಥಿಗಳಿದ್ದಾವೆ, ನಮಗೆಲ್ಲ ಚೆನ್ನಾಗಿ ಗೊತ್ತಿರುವಂಥದ್ದೇ. ಶುಕ್ಲ ಪಕ್ಷದ ಪ್ರತಿಪಾದಿಂದ ಪ್ರಾರಂಭ ಮಾಡಿಕೊಂಡು ಅಮಾವಾಸ್ಯಾವರೆಗೂ 30 ತಿಥಿಗಳು 12 ಬಾರಿ ಆವರ್ತನೆಯಾದಾಗ ಉಂಟಾಗುವಂತಹ ಕಾಲಕ್ಕೆ ಒಡೆಯನಾಗಿರುವಂತಹ ಭಗವಂತನ ರೂಪ ಅನುವತ್ಸರ ಅಂತ ಕರೀತಾರೆ. ಇನ್ನು ಯಾವುದಾದ್ರೂ ಒಂದ್ ದಿವಸ, ಯಾವ ದಿವಸ ಬೇಕಾದ್ರೂ ಆಗಿರ್ಬೋದು, ಒಂದು ದಿವಸ ಪ್ರಾರಂಭ ಮಾಡಿಕೊಂಡು 360 ದಿನಗಳು ಕಳೆದಂತಹ ಸಂದರ್ಭದಲ್ಲಿ ಆಗುವಂತಹ ಸಮಯ ಏನಿದೆ ಅಲ್ಲ, ಅದಕ್ಕೆ ನಿಯಾಮಕನಾಗಿರುವಂಥವನು ವತ್ಸರ ಅಂತ ಕರೀತಾರೆ, ಭಗವಂತನ ರೂಪ. ಇನ್ನು ಬೃಹಸ್ಪತಿ ಗ್ರಹ, ಗುರುಗ್ರಹ ಅಂತ ನಾವೇನ್ ಕರಿತೀವಲ್ಲ, ಆ ಗುರುಗ್ರಹ ಮೇಷಾದಿ ರಾಶಿಗಳಲ್ಲಿ ನಮಗೊತ್ತು ರಾಶಿಗಳೆಷ್ಟಿದ್ದಾವೆ? 12 ರಾಶಿಗಳಿದ್ದಾವೆ. 12 ರಾಶಿಗಳಲ್ಲಿ ಸಂಚಾರ ಮಾಡುವಂತಹ ವರ್ಷಗಳ ಕಾಲ ಇದೆ ಅಲ್ಲ, ಅಂದ್ರೆ 12ನೇ ಭಾಗದಲ್ಲಿ, ಅಂದ್ರೆ ಒಂದು ವರ್ಷಗಳ ಕಾಲ, ಅದಕ್ಕೆ ನಿಯಾಮಕವಾಗಿರುವಂತಹ ಹರಿಯ ರೂಪ ಪರಿವತ್ಸರ ಅಂತ ಕರೀತಾರೆ. ಎಷ್ಟ್ ಚೆನ್ನಾಗಿ ಹೇಳ್ತಾರೆ ನೋಡ್ರಿ. ಗುರುವಾವರ್ತೆ ದ್ವಾದಶಾಂಶೇ ಯಹ ಸ್ತಃ ಸಾ ಪರಿವತ್ಸರಃ. ಇನ್ ಕೊನೆಗೆ ಹೇಳ್ತಾರೆ, ಸೂರ್ಯನ ಸಂಬಂಧಿಯಾಗಿರುವಂತಹ ನಾವೆಲ್ಲ ಆಚರಣೆ ಮಾಡ್ತೀವಲ್ಲ, ಅದನ್ನು ಹೇಳ್ಬಿಡ್ತಾರೆ. ಸಂವತ್ಸರ ಅಂತ ಕರೀತಾರೆ. ನಾವೆಲ್ಲ ಸಂವತ್ಸರ, ಒಂದು ವರ್ಷ ಅಂತ ನಾವು ಅನ್ಕೊಂಡಿದ್ದೀವಲ್ಲ, ಅದು ಕೊನೆಯದಲ್ಲಿ ಹೇಳ್ತಾರೆ. ಸೂರ್ಯನ ಸಂಬಂಧಿಯಾಗಿರುವಂತಹ ಸಂಕ್ರಮಣ ಭೇದದಿಂದ ಒಂದೊಂದು ಮಾಸದಲ್ಲೂ ಸಂಕ್ರಮಣ ಇರ್ತದೆ. ಆ ಸಂಕ್ರಮಣದನ್ನ ನೋಡಿಕೊಂಡು 12 ತಿಂಗಳು ಏನು ಸಮೂಹ ಇದೆ ಅಲ್ಲ, ಅದಕ್ಕೆ ವತ್ಸರ ಅಂತ ಕರೀತಾರೆ. ಸೌರದ್ವಾದಶಕೆ ಮಾಸ ಯಹ ಸ್ತಃ ಸಂವತ್ಸರೋ ಹರಿಹಿ. ಸಂವತ್ಸರ ಅಂತ ಕರೀತಾರಂತ. ಭಗವಂತನ ಹೆಸರೇ ಸಂವತ್ಸರ.
ಈ ರೀತಿಯಾಗಿ ಏವಂ ಸಕಾಲ ನಾಮಾಪಿ ಕಾಲಸ್ಥಃ ಪರಮೇಶ್ವರ, ಈ ರೀತಿಯಾಗಿ ಕಾಲ ನಿಯಾಮಕನಾಗಿರುವಂತಹ ಭಗವಂತನನ್ನ ತಿಳಿಯೋದಿದೆ ಅಲ್ಲ, ಅದು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ತಿಳಿದಾಗ ಮಾತ್ರ ನಾವು ಭಗವಂತನ ಅನುಗ್ರಹವನ್ನು ಪಡೀಲಿಕ್ಕೆ ಸಾಧ್ಯ. ಹಾಗಾದ್ರೆ ಇವತ್ತು ಯುಗಾದಿಯ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಯುಗಾದಿ ಹಬ್ಬದ ದಿವಸ ಬಹಳ ವಿಶೇಷವಾಗಿ ಮಾಡಬೇಕಾಗಿರುವಂತಹ ಕರ್ತವ್ಯ ಇವೆಲ್ಲವನ್ನ ತಿಳಿಯಬೇಕು. ಜೊತೆಗೆ ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದಾ ದಿವಸ ಬೆಳಿಗ್ಗೆ ಬೇಗ ಎದ್ದು ಅರುಣೋದಯ ಕಾಲದಲ್ಲಿ ಏಳಬೇಕು ಅಂತ ಹೇಳ್ತಾರೆ. ಅರುಣೋದಯ ಕಾಲದಲ್ಲಿ ಎದ್ದು ಗೋಮಯದಿಂದ ಮನೆಯನ್ನೆಲ್ಲ ಸಾರಿಸಿ ರಂಗೋಲೆಯನ್ನ ಹಾಕಿ ತೋರಣಗಳನ್ನ ಬಾಳೆ ಕಂಬಗಳನ್ನ ಕಟ್ಟಿ ಭಕ್ತಿಯಿಂದ ಎಲ್ಲ ಅಲಂಕಾರವನ್ನ ಮಾಡಿ ಪರಿವಾರ ಸಹಿತವಾಗಿ ಎಲ್ಲರೂ ಅಭ್ಯಂಗ ತೈಲಾಭ್ಯಂಗ ಪೂರ್ವಕವಾಗಿ ಸ್ನಾನವನ್ನ, ಮಂಗಳ ಸ್ನಾನವನ್ನ ಮಾಡಬೇಕು. ಸ್ನಾನ ಮಾಡೋ ಸಂದರ್ಭದಲ್ಲಿ ಆ ಭಗವಂತನನ್ನ ಸ್ಮರಣೆ ಮಾಡಬೇಕು. ಗಂಗಾಪಿತನಾಗಿರುವಂತಹ ತ್ರಿವಿಕ್ರಮನ ಪಾದದಿಂದ ಹರಿದು ಬರ್ತಿರುವಂತಹ ಗಂಗೆಯ ಸನ್ನಿಧಾನ ಈ ನೀರಿನಲ್ಲಿದೆ ಅಂತ ಹೇಳಿ ಭಕ್ತಿ ಪುರಸ್ಸರವಾಗಿ ಸ್ನಾನವನ್ನ ಮಾಡಬೇಕು. ಯೋಸೋ ಆ ನೀರಿನಲ್ಲಿ ಭಗವಂತನ ರೂಪ ಇದೆ. ಆ ರೂಪವನ್ನ ಚಿಂತನೆ ಮಾಡಿ ಸ್ನಾನ ಮಾಡೋದ್ರಿಂದ ವಿಶೇಷವಾದ ಫಲ. ಅದಾದ ಮೇಲೆ ಭಕ್ತಿಯಿಂದ ಭಗವಂತನ ಪೂಜೆಯನ್ನ ಮಾಡಬೇಕು. ಪಂಚಾಮೃತ ವಿಶೇಷವಾಗಿ ಮಾಡ್ತಾರೆ. ಸಾಮಾನ್ಯವಾಗಿ ಎಲ್ಲರೂ ಮಾಡುವಂತಹ ಒಂದು ಪದ್ಧತಿ ಅದು, ಕ್ರಮನೂ ಹೌದು, ಶಾಸ್ತ್ರದಲ್ಲೂ ಹೇಳಿದ್ದಾರೆ. ಯುಗಾದಿ ಹಬ್ಬದ ದಿವಸ ಅಂದ್ರೆ ವರ್ಷದ ಪ್ರಾರಂಭದ ದಿವಸ ನೀವೇನು ಮಾಡ್ತೀರೋ ಅದು ಪೂರ್ಣ ವತ್ಸರದಲ್ಲಿ ಇರ್ತದೆ, ಸಂವತ್ಸರದಲ್ಲಿ. ಹಾಗಾಗಿ ಅವತ್ತಿನ ದಿವಸ ಹೆಚ್ಚು ಪುಣ್ಯ ಕಾರ್ಯಗಳನ್ನ, ಭಗವಂತನಿಗೆ ಪ್ರೀತಿಯಾಗುವಂತಹ ಕಾರ್ಯಗಳನ್ನ ಹೆಚ್ಚಾಗಿ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ವಿಷ್ಣು ಸಹಸ್ರನಾಮ, ಭಗವದ್ಗೀತೆ, ಭಾಷ್ಯ ಅವರವರ ಯೋಗ್ಯತಾನುಸಾರದಿಂದ ಆ ಭಗವಂತನನ್ನ ಅರ್ಚನೆ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಇಂದ್ರಧ್ವಜ ಪೂಜಾ ಮಾಡಬೇಕು ಅಂತ ಹೇಳ್ತಾರೆ. ಕೆಂಪು ಬಣ್ಣದ ಆ ಒಂದು ಧ್ವಜವನ್ನ ಹಾರಿಸಿ ಕಲಶದಲ್ಲಿ ಭಗವಂತನ ಆರಾಧನೆಯನ್ನ ಮಾಡಬೇಕು. ಇಂದ್ರಧ್ವಜ ನಮೋಸ್ತೇಸ್ತು ಸರ್ವಾಭೀಷ್ಟ ಫಲಪ್ರದ ಪ್ರಾಪ್ತೇಸ್ಮಿನ್ ವತ್ಸರೇ ನಿತ್ಯಂ ಮತ್ಗೃಹೇ ಮಂಗಲಂ ಕುರು ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ಭಗವಂತ ಆ ಧ್ವಜದಲ್ಲಿದ್ದು ವಿಶೇಷವಾಗಿ ಅನುಗ್ರಹವನ್ನು ಮಾಡುವಂಥವನು. ಇದಾದ ಮೇಲೆ ಭಕ್ಷ್ಯ ಭೋಜ್ಯಾದಿಗಳನ್ನ ಮಾಡಿ ಆ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕು. ಹಬ್ಬದ ದಿವಸ ಮುಖ್ಯವಾಗಿ ಮಾಡಬೇಕಾಗಿರುವಂತಹ ಕಾರ್ಯವೇ ಎರಡು. ಒಂದು, ತೈಲಾಭ್ಯಂಗ ಸ್ನಾನವನ್ನ ಮಾಡಬೇಕು ಶುದ್ಧವಾಗಿ, ಭಕ್ತಿಯಿಂದ ಭಗವಂತನ ಆರಾಧನೆಯನ್ನ ಮಾಡಬೇಕು. ಅದು ನಿಜವಾದ ಹಬ್ಬದ ಆಚರಣೆ. ನಮ್ಮ ತತ್ವಜ್ಞಾನ ತರಂಗಿಣಿ ವಾಹಿನಿಯಲ್ಲಿ ವಿಜಯದಾಸರು ಮಾಡಿರುವಂತಹ ಹಬ್ಬದ ಸುಳಾದಿಯನ್ನ ನಾವು ತಿಳಿಸಿದ್ದೀವಿ. ಅದರಲ್ಲಿ ನೋಡಿದ್ರೆ ಗೊತ್ತಾಗತ್ತೆ, ವಿಜಯದಾಸರು ಮೇಲೆ ಮೇಲೆ ಹೇಳ್ತಾರೆ, ಭಗವಂತನ ಆರಾಧನೆಯನ್ನ ಮಾಡೋದೇ ನಿಜವಾದ ಹಬ್ಬ ಅದನ್ನು ತಿಳಿಸ್ತಾರೆ. ಈ ರೀತಿಯಾಗಿ ಭಕ್ತಿಯಿಂದ ಭಗವಂತನ ಆರಾಧನೆಯನ್ನ ಮಾಡಬೇಕು, ನೂತನ ವಸ್ತ್ರಗಳನ್ನ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕು. ಅದಾದ ಮೇಲೆ ದೈವ ಆರಾಧನೆ ಆದ ಮೇಲೆ, ದೇವರ ಪೂಜೆ ಆದ ಮೇಲೆ ಗುರು ಹಿರಿಯರನ್ನ, ಬ್ರಾಹ್ಮಣರನ್ನ ವಿಶೇಷವಾಗಿ ಸತ್ಕಾರ ಮಾಡಬೇಕು, ಭೋಜನವನ್ನ ಮಾಡಿಸಬೇಕು. ಗುರು ಹಿರಿಯರಿಗೆ ನಮಸ್ಕಾರವನ್ನ ಮಾಡಿ ಆಶೀರ್ವಾದವನ್ನು ಪಡೆಯಬೇಕು. ಅದು ಅತ್ಯಂತ ಅವಶ್ಯಕವಾಗಿರುವಂತಹ ಕರ್ತವ್ಯ. ಅದಾದ ಮೇಲೆ ಈ ವರ್ಷದ ಹಬ್ಬಾಚರಣೆಯ ಬಗ್ಗೆ, ಹಬ್ಬ ಹರಿದಿನಗಳು ಅಂತ ನಾವೇನ್ ಕರಿತೀವೋ ಅದೆಲ್ಲದರ ಬಗ್ಗೆ ಪೂರ್ಣವಾಗಿ ವಿವರಣೆಯನ್ನು ತಿಳಿದುಕೊಳ್ಳಬೇಕು. ಪಂಚಾಂಗ ಶ್ರವಣ ಅಂತ ಹಾಕಿರ್ತಾರೆ ಪಂಚಾಂಗದಲ್ಲಿ. ಅದಾದ ಮೇಲೆ ಚಂದ್ರ ದರ್ಶನ ಅಂತ ಹಾಕಿರ್ತಾರೆ. ಎರಡೂ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಪಂಚಾಂಗ ಶ್ರವಣ ತಿಥಿಯನ್ನ ತಿಳಿಯೋದ್ರಿಂದ ಶ್ರೇಯಮಾಪ್ನೋತಿ, ಇವತ್ ಯಾ ತಿಥಿ ಇದೆ ಅಂತ ತಿಳಿಯೋದ್ರಿಂದ ಆಗುವಂಥ ಲಾಭ ಏನು? ಸಂಪತ್ತು ಪ್ರಾಪ್ತಿಯಾಗತ್ತೆ. ಸಂಪತ್ತು ಅಂದ್ರೆ ಎರಡರ್ಥ, ಒಂದು ಜ್ಞಾನ ಸಂಪತ್ತು, ಒಂದು ಲೌಕಿಕವಾದ ಸಂಪತ್ತು. ಎರಡನ್ನೂ ಭಗವಂತ ಕೊಡ್ತಾನೆ. ಶ್ರೇಯಮಾಪ್ನೋತಿ ವಾರಾದ ಆಯುಷ್ಯವರ್ಧನಂ, ಇವತ್ ಯಾವ ವಾರ ಅಂತ ತಿಳಿಯೋದ್ರಿಂದ ಆಯುಷ್ಯ ಅಭಿವೃದ್ಧಿಯಾಗತ್ತೆ. ನಕ್ಷತ್ರ ಧರದೇ ಪಾಪಂ, ನಕ್ಷತ್ರ ಇವತ್ತು ಯಾವುದಿದೆ, ಅಶ್ವಿನಿ, ಭರಣಿ, ಕೃತಿಕಾ ಅಂತ ತಿಳಿಯೋದ್ರಿಂದ ನಮ್ಮ ಪಾಪಗಳು ಪರಿಹಾರ ಆಗತ್ತೆ. ನಕ್ಷತ್ರ ಧರದೇ ಪಾಪಂ. ಯೋಗ ರೋಗ ನಿವಾರಣಂ, ಯೋಗವನ್ನ ತಿಳಿಯೋದ್ರಿಂದ ಇವತ್ತು ಯಾವ ಯೋಗ ಇದೆ ಅಂತ ತಿಳಿಯೋದ್ರಿಂದ ರೋಗ ಪರಿಹಾರ ಆಗತ್ತೆ. ಕರಣಾತ್ ಕಾರ್ಯಸಿದ್ಧಿಸ್ಯ, ಇವತ್ತು ಯಾವ ಕರಣ ಅಂತ ಪಂಚಾಂಗದಲ್ಲಿ ಕೊಟ್ಟಿರ್ತಾರೆ, ಅದನ್ನ ನೋಡೋ ತಿಳ್ಕೊಳ್ಳೋದ್ರಿಂದ ಇವತ್ತು ನಾವು ಮಾಡುವಂತಹ ಎಲ್ಲ ಕಾರ್ಯದಲ್ಲಿ ವಿಜಯವನ್ನ ಭಗವಂತ ಕೊಡ್ತಾ ಇದ್ದಾನೆ. ಹಾಗಾಗಿ ಇವತ್ತು ವಿಶೇಷವಾಗಿ ಶುಭ ಕಾರ್ಯಗಳನ್ನ ಮಾಡಬೇಕು, ಭಗವಂತನ ಆರಾಧನೆಯನ್ನ ಮಾಡಬೇಕು, ಬ್ರಾಹ್ಮಣ ದಂಪತಿಗಳ ಭೋಜನವನ್ನ ಮಾಡಿಸಬೇಕು. ಜೊತೆಗೆ ಬಹಳ ಎಚ್ಚರಿಕೆಯ ಒಂದು ವಿಷಯವನ್ನ ಹೇಳ್ತಾರೆ, ಬೇವು ಬೆಲ್ಲವನ್ನ ಸ್ವೀಕಾರ ಮಾಡಬೇಕಂತ ಇವತ್ತಿನ ದಿವಸ. ಅದರಲ್ಲೂ ಹೇಳ್ತಾರೆ ಬಹಳ ಮುಖ್ಯವಾಗಿ, ಶತಾಯುರ್ ವಜ್ರದೇಹಾಯ. ಯಾಕೆ ಈ ಒಂದು ಬೇವು ಬೆಲ್ಲವನ್ನ ಸ್ವೀಕಾರ ಮಾಡಬೇಕು, ಇವತ್ತೇ ಯಾಕೆ ಸ್ವೀಕಾರ ಮಾಡಬೇಕು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಶಾಸ್ತ್ರ ಹೇಳ್ತದೆ, ಶತಾಯುರ್ ವಜ್ರದೇಹಾಯ.
ಒಳ್ಳೆಯ ಗಟ್ಟಿಮುಟ್ಟಾಗಿರುವಂತಹ ಶರೀರ ಬೇಕು. ಎದಕ್ಕೆ? ಸಾಧನೆ ಮಾಡಲಿಕ್ಕೆ. ಭಗವಂತನ ಆರಾಧನೆಯನ್ನ ಮಾಡಬೇಕು ಅಂದ್ರೆ ಭಗವಂತ ಕೊಟ್ಟಿರುವಂತಹ ಈ ಶರೀರ ಇದೆ ಅಲ್ಲ, ಅದು ಗಟ್ಟಿಮುಟ್ಟಿಯಾಗಿರಬೇಕು. ಅದಿದ್ರೆ ಮಾತ್ರ ಸಾಧನೆ ಮಾಡ್ಲಿಕ್ಕೆ ಬರ್ತದೆ, ಇಲ್ಲಾಂದ್ರೆ ಸಾಧನೆ ಮಾಡ್ಲಿಕ್ಕೆ ಬರೋದಿಲ್ಲ. ಆ ಶರೀರ ಗಟ್ಟಿಯಾಗಬೇಕು ಅಂದ್ರೆ ಶತಾಯುರ್ ವಜ್ರದೇಹಾಯ, ವಜ್ರ ಶರೀರವಾಗಿರುವಂತಹ ಶರೀರ ಬರಬೇಕು. 120 ವರ್ಷ ಪೂರ್ಣವಾದ ಆಯುಷ್ಯವನ್ನ ಪಡೆಯೋ ಹಾಗಾಗಬೇಕು ಒಂದು. ಎರಡನೇದ್ದು ಸರ್ವ ಸಂಪತ್ಕರಾಯ ಚ, ಭಗವಂತ ಸಂಪತ್ತನ್ನು ನೀಡ್ತಾ ಇದ್ದಾನಂತೆ. ಸರ್ವ ಅಷ್ಟೇ ಅಲ್ಲ, ಸರ್ವಾರಿಷ್ಟ ವಿನಾಶಾಯ, ಎಲ್ಲ ಅನಿಷ್ಟವೂ ಪರಿಹಾರ ಆಗಬೇಕು. ಅದಕ್ಕೋಸ್ಕರವಾಗಿ ನಿಂಬಕಂ ದಲಭಕ್ಷಣಂ, ಬಹಳ ಸುಂದರವಾಗಿರುವಂತಹ ಶ್ಲೋಕ. ಈ ಶ್ಲೋಕವನ್ನ ಹೇಳ್ತಾ ಆ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿ ಬೇವು ಬೆಲ್ಲವನ್ನ ಸ್ವೀಕಾರ ಮಾಡಬೇಕು. ಎಲ್ಲ ಗುರು ಹಿರಿಯರಿಗೆ ತಪ್ಪದೆ ನಮಸ್ಕಾರವನ್ನ ಮಾಡಿ ಆಶೀರ್ವಾದವನ್ನ ಪಡೀಬೇಕು. ಅದರಲ್ಲೂ ಭಗವಂತನ ಆರಾಧನೆಯನ್ನ ಮಾಡಬೇಕು. ಈ ವರ್ಷ ಹೇಗಿರಬೇಕು ವರ್ಷದ ಆರಂಭದಲ್ಲಿ ಅಂತ ಕೇಳಿದ್ರೆ ಅದಕ್ಕೊಂದು ಪದ್ಯವನ್ನ ಹೇಳ್ತಾರೆ. ಈ ಪದ್ಯವನ್ನ ನಾವು ಯಾವಾಗ್ಲೂ ಸ್ಮರಣೆ ಮಾಡ್ತಾ ಇರಬೇಕು. ಏನ್ ಪದ್ಯ ಅಂತ ಕೇಳಿದ್ರೆ, ಆವನಾದರೂ ಹಳಿಯಲಿ, ಆವನಾದರೂ ಬೈಯಲಿ, ಆವನಾದರೂ ಹೊಡೆಯಲಿ, ಆವನಾದರೂ ಹೊಗಳಲಿ. ನಮ್ಗೆ ಯಾರಾದ್ರೂ ಇತ್ಲಾಗ ಸರಿ ಅಂತಂದ್ರೆ ಬಹಳ ಕೋಪ ಬಂದ್ಬಿಡ್ತದೆ. ಯಾರಾದ್ರೂ ಬೈದ್ರು ಅಂದ್ರು ಬಹಳ ಮನಸ್ಸಿಗೆ ಬೇಜಾರಾಗತ್ತೆ, ಅಯ್ಯೋ ನಮ್ಗೆ ಹಿಂಗ ಅಂದ್ಬಿಟ್ರಲ್ಲ. ಯಾವತ್ತೂ ಆ ಕಡೆ ಗಮನ ಹರಿಸಬಾರದಂತ, ವರ್ಷ ಪೂರ್ತಿ ಹಾಗೇ ಇರ್ಬೇಕು. ಮುಂದೆ ಹೇಳ್ತಾರೆ, ಆವನಾದರೂ ಉಣಿಸಲಿ ಉಡಿಸಲಿ, ಆವನಾದರೂ ಛೀ ಛೀ ಎನ್ನಲಿ. ನನ್ನ ಮಾತಲ್ಲ, ಓದ್ಬಿಡ್ತೀನಿ. ಆವನಾದರೂ ಥೂ ಥೂ ಅನ್ನಲಿ, ಆವನಾದರೂ ಭಂಗಿಸಲಿ, ಮತ್ತಾವನಾದರೂ ಹಿಂಗಿಸಲಿ, ಆವನಾದರೂ ಏನೆನಲಿ. ಬೇಕಾದವ್ರು ಬೇಕಾದನ್ಲಿ, ನಮ್ಮ ಗಮನ ಅಲ್ಲಿರಬಾರದು. ನಮ್ಮ ಗಮನ ಎಲ್ಲಿರಬೇಕು? ಆವನಾದರೂ ಈ ವರ್ಣಗಳು, ಯಾವ ವರ್ಣಗಳು? ಏಕಪಂಚಾಶತ್ ವರ್ಣಾನ, 51 ಅಕ್ಷರಗಳು. ನಾವೇನ್ ಮಾತಾಡ್ತಾ ಇದ್ದೀವಲ್ಲ, ಎಲ್ಲ ಅಕ್ಷರಗಳು ಭಗವಂತನನ್ನೇ ಹೇಳ್ತಾ ಇದ್ದಾವೆ ಅಂತ ಅನುಸಂಧಾನ ಮಾಡಬೇಕು. ಅದು ನಿಜವಾದ ಯುಗಾದಿಯ ಒಂದು ಸಂದರ್ಭದಲ್ಲಿ ನಾವು ಚಿಂತನೆ ಮಾಡಬೇಕಾಗಿರುವಂಥದ್ದು. ಆವನಾದರೂ ಈ ವರ್ಣಗಳು ಭಗವನ್ನಾಮಗಳು, ಜೀವನ್ಮುಕ್ತನು ಈ ವಿಧದ ತಿಳಿದವನು. ಜಗನ್ನಾಥದಾಸರು ಹೇಳ್ತಾರೆ, ಏಕೋತ್ತರ ಪಂಚಾಶದ್ವರ್ಣಗಳೇಕಾತ್ಮನ ನಾಮಗಳಿವು, ಇವೆಲ್ಲವೂ ಭಗವಂತನನ್ನ ಹೇಳ್ತಾ ಇದ್ದಾವೆ. ಮಾ ಕಮಲಾಸನ ಮೊದಲಾದಮರರು ಸಾಕಲ್ಯದಿ ಇವನನ್ನ ಅರಿಯರೆಂದೆಂಬುದೇ ಫಲವಿದು ಬಾಳ್ದುದಕ್ಕೆ. ನಿಜವಾಗ್ಲೂ ನಾವು ಬದುಕಿದ್ದಕ್ಕೆ ಸಾರ್ಥಕ ಯಾವಾಗ? ಈ ರೀತಿ ಅನುಸಂಧಾನವನ್ನ ಮಾಡಿದಾಗ.
ತಿಳಿದು ಭಜಿಸುವುದೇ, ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ ಅಂತ ಹೇಳಿದ್ದಾರೆ. ಹಾಗಾಗಿ ಯುಗಗಳ ಪರಿಮಾಣವನ್ನು ತಿಳ್ಕೊಂಡಿದ್ದೀವಿ, ಯುಗಾದಿಯ ಆಚರಣೆಯನ್ನು ಮಾಡೋದು ಹೇಗೆ ಅಂತ ತಿಳ್ಕೊಂಡಿದ್ದೀವಿ. ಹಾಗಾಗಿ ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಆ ಯುಗಾದಿಯ ಆಚರಣೆಯನ್ನು ಮಾಡಿ ಭಗವಂತನ ಅನುಗ್ರಹವನ್ನು ಪಡೆಯಬೇಕು. ಎಲ್ಲ ವೀಕ್ಷಕರಿಗೆ ಯುಗಾದಿ ಹಬ್ಬದ ಹಾರ್ದಿಕವಾಗಿರುವಂತಹ ಶುಭಾಶಯಗಳು.